ನಮಸ್ಕಾರ ಎಲ್ಲರಿಗೂ. ಇವತ್ತು ಒಂದು ಭಾಳ ಮಸ್ತಾಗಿರುವಂತಹ ಆರೋಗ್ಯವರ್ಧಿನಿಯ ಲಡ್ಡು ಒಳಗೆ ಮತ್ತೊಂದು ಲಡ್ಡು ರೆಸಿಪಿಯನ್ನು ತೋರಿಸ್ಕೊಡಕತ್ತೀವ್ರಿ. ಈ ಒಂದು ಉಂಡೆ ಏನೈತಿರ್ಲ ನಿಮಗೆ ಈ ದಿನದಾಗ ಭಾಳ ಕಾವು ಅನಿಸೋದು, ಆಮೇಲೆ ಸುಸ್ತು ಅನಿಸೋದು, ಎನರ್ಜಿ ಇಲ್ದಂಗೆ ಅನಿಸೋದು ಆಗ್ತಿರ್ತೈತ್ರಿ. ಅವಾಗ ಈ ಒಂದು ಲಡ್ಡುವನ್ನು ನೀವು ತಿಂದ್ರೆ ಭಾಳ ಅಂದ್ರೆ ಭಾಳ ಹೆಲ್ತ್ ಬೆನಿಫಿಟ್ಸ್ ನಿಮಗೆ ಸಿಗ್ತಾವು ಮತ್ತು ದೇಹ ತಂಪುನು ಆಗ್ತೈತ್ರಿ. ಹೆಂಗಂತ ನಿಮಗೆ ಮುಂದೆ ಹೇಳ್ತೀನಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಇನ್ನೂ ತನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಮೊದಲಿಗೆ ಒಂದು ಕಡಾಯಿದಾಗ ಏನು ಮಾಡೋಣಪ್ಪ ಅಂತಂದ್ರೆ ಒಂದು 20 ಗ್ರಾಮಷ್ಟು ನಾವು ಮಖಾನ ಅಥವಾ ಕಮಲದ ಬೀಜ ಏನಂತ ನೋಡ್ರಿ, ಅವನ್ನ ರೋಸ್ಟ್ ಮಾಡೋಣ್ರಿ. ಇಷ್ಟ ತಗೋರಿ, ಭಾಳ ಚಲೋ, ಇವು ದೇಹಕ್ಕೆ ಒಳ್ಳೇದ್ರಿ. ಇದ್ರ ಹೆಲ್ತ್ ಬೆನಿಫಿಟ್ಸನ್ನು ನಾವು ನಿಮಗೆ ಒಂದೊಂದು ಒಂದೊಂದು ಹೇಳಕ್ಕೆ ತಗೋರಿ. ನೀ ಅಂತಮ್ಮ ಡಾಕ್ಟರ್ ಅನ್ನೋದು ಕೇಳ್ತೀರಿ, ಅದಕ್ಕೆ ನೀವು ಗೂಗಲ್ದಾಗ ಅಥವಾ ಎಲ್ಲಿ ದೊಡ್ಡವ್ರ ಕೇಳಿ ತಿಳ್ಕೊಂಬಿಡ್ರಿ. ಇನ್ನು ಮುಂದಕ್ಕೆ ಮ್ಯಾಲೆ ಇದಕ್ಕೆ ಒಂದಿಟ್ಟ ತುಪ್ಪ ಹಾಕ್ರಿ. ತುಪ್ಪ ಹಾಕಿ ಚಂದಾಗಿ ಅವನ್ನ ರೋಸ್ಟ್ ಮಾಡಿ ಒಂದು ಪ್ಲೇಟ್ನಾಗ ತಕ್ಕೊಂಡು ಬಿಡ್ರಿ. ನೋಡಿ, ಮುಂದಕ್ಕೆ ಏನು ಮಾಡ್ರಿ, ಇದ್ರಾಗ ನಾವು ಈ ಹುರುಗಡ್ಲೆಯನ್ನು ಹಾಕಬೇಕಾಕತ್ರಿ. ಹುರುಗಡ್ಲೆ ನೀವು 1/3 ಕಪ್ ಅಷ್ಟು ಹಾಕಿ ಅವನು ರೋಸ್ಟ್ ಮಾಡಿರಿ. ಹುರುಗಡ್ಲೆ ನೀವು ನೋಡ್ಬೋದ್ರಿ, ಈ ಬಿಹಾರ ಮಂದಿ ಅದು ಎಲ್ಲ ಏನು ಮಾಡ್ತಾರೆ ರೀ, ಬ್ಯಾಸ್ಗ್ಯಾಗ ನಾವು ಹೆಂಗೆ ಅಂಬಲಿ ಕುಡಿತೇವಲ್ಲ ಹಂಗೆ ಇದ್ರಲ್ಲಿ ಅವರ ಸತ್ತು ಡ್ರಿಂಕನ್ನು ಮಾಡ್ತಾರೆ. ಅದಕ್ಕೆ ಇದು ತಂಪ್ರಿ. ಇನ್ನು ಮುಂದಕ್ಕೆ ಮತ್ತು ಕಡಾಯಿದಾಗ ನಾವು ಸ್ವಲ್ಪ ತುಪ್ಪ ಕಾಯಕ್ಕಿಟ್ಟ, ತುಪ್ಪ ಕಾದಾದ್ಮೇಲೆ ವಾಟರ್ ಮೆಲನ್ ಸೀಡ್ಸ್ ಅಥವಾ ಕಲ್ಲಂಗಡಿ ಬೀಜ, ಹಂಗೆ ಇಲ್ಲಿ ನಾವು ಕುಂಬಳಕಾಯಿ ಬೀಜ, ಅದಾದ ನಂತರ ಒಂದು 5-6 ಏಲಕ್ಕಿಯನ್ನು ಹಾಕೊಂಡವ್ರಿ. ಈ ವಾಟರ್ ಮೆಲನ್ ಮತ್ತು ಪಂಪ್ಕಿನ್ ಸೀಡ್ಸ್ ಏನದಾವಲ್ಲ ಅವನ್ನ ನೀವು ಒಂದು 2 ಟೀ ಸ್ಪೂನ್ ಅಷ್ಟು ಹಾಕಿದ್ರೆ ನಡಿತೈತ್ರಿ. ಆಮೇಲೆ ಇದ್ರಾಗ ಈ ಗೋಡಂಬಿ ಮತ್ತು ಬಾದಾಮ ನಿಮಗೆ ಎಷ್ಟು ಬೇಕೋ ನೋಡ್ಕೊಂಡ ಅಷ್ಟು ಸೇರಿಸ್ರಿ. ಯಾಕಂತಂದ್ರೆ ಒಂದು ನ್ಯೂಟ್ರಿಷನ್ ಭಾಳ ಚಲೋ ನಂಗೆ ಈ ಲಡ್ಡು ಒಳಗೆ ಸಿಗ್ಬೇಕಂದ್ರೆ ಇವನ್ನೆಲ್ಲ ಡ್ರೈ ಫ್ರೂಟ್ಸನ್ನು ಆ್ಯಡ್ ಮಾಡ್ಬೇಕ್ರಿ. ಆಮೇಲೆ ನಿಮಗೆ ಏನ್ರಿ ನಾ ಇದ್ರ ಹೆಲ್ತ್ ಬೆನಿಫಿಟ್ಸನ್ನು ನೀವೇ ಚೆಕ್ ಮಾಡಿರಿ. ಗೊತ್ತಿರಲಿಲ್ಲ ಅಂದ್ರೆ ದೊಡ್ಡವ್ರನ್ನ ಕೇಳ್ರಿ, ಅವ್ರು ಬರೋಬ್ಬರಿಯಾಗಿ ಹೇಳಿಬಿಡ್ತಾರೆ ನಿಮಗೆ. ಇವನ್ನೆಲ್ಲನೂ ನೀವು ತುಪ್ಪದಾಗ ಫ್ರೈ ಮಾಡ್ಕೊಂಡು ತೆಗೆದಿಟ್ಕೋರಿ. ನೀವು ಒಮ್ಮೆ ಭಾಳಷ್ಟು ತಂದ್ರೆ ಖರ್ಚು ಅಂತೂ ಆಗತೈತ್ರಿ, ಅದಕ್ಕೆ ನೋಡ್ಕೊಂಡು ಎಟ್ ಬೇಕೋ ಅಟ್ಟ ತೊಗೊಂಡು ಬರ್ರಿ. ಆಮೇಲೆ ನಿಮಗೆ ನೀವೇ ಖರ್ಚು ಮಾಡ್ಕೊಳತ್ತೀರಿ, ಅದು ನೆನಪಿಟ್ಕೋರಿ. ಇನ್ನು ಮತ್ತು ಅದ ಉಳಿದಿರುವಂತಹ ತುಪ್ಪದಾಗ ನಾವಿಲ್ಲಿ ಸ್ವಲ್ಪ ಒಣ ಕೊಬ್ಬರಿಯನ್ನು ಚಂದಂಗೆ ಅದ್ರಾಗಣ ಒಂದು ಈಟು ಹುರಿದಂಗೆ ಮಾಡಿ ತಕ್ಕೊಂಡ ಇಟ್ಕೊಂಡವ್ರಿ. ಇನ್ನು ಮುಂದೆ ಬರ್ತೈತ್ರಲ್ಲ, ಇದಕ್ಕೆ ಧಾಗೆವಾಲಿ ಮಿಶ್ರಿ ಅಂತಾರೆ ಅಥವಾ ರಾಕ್ ಶುಗರ್ ಅಂತಾರೆ ಅಥವಾ ದಾರದ ಕಲಸಕ್ರಿ ಅಂತಾರೆ. ಯಾಕಂದ್ರೆ ನಡಬರ್ಕ ದಾರಿ ಇರ್ತೈತ್ರಿ. ಅದಕ್ಕೆ ಏನು ಮಾಡ್ರಿ, ಅದ ಕಡಾಯಿಗ 1 ಕಪ್ಪಷ್ಟು ನೀರನ್ನು ಹಾಕ್ರಿ. ಅದ್ರಾಗ ಈ ಏನು ರಾಕ್ ಶುಗರ್ ಇತ್ತಿರಲ್ಲ ಅದನ್ನು ಹಾಕ್ರಿ. ಉಳಿದಿದ್ದು ಎಲ್ಲ ಸಕ್ಕರೆ ಅದು ಹಾಕು ಬದಲಿ ಈ ಸಕ್ಕರೆ ಒಳ್ಳೇದ್ರಿ. ಯಾಕಂತಂದ್ರೆ ನಿಮಗೆ ಹೇಳ್ತೇನೆ ನಾ ಇದನ್ನು ನೋಡಿ. ಮುಂದಕ್ಕೆ ಚಂದಂಗೆ ಅಲ್ಲಿ ಒಂದು ಈಟು ಕರಗಲ್ರಿ ಅದು. ಅಲ್ಲಿ ತನಕ ಏನು ಮಾಡ್ರಿ, ನೀವು ಮಿಕ್ಸರ್ ಜಾರ್ದಾಗ ಆ ಒಣ ಕೊಬ್ಬರಿ ಆಮೇಲೆ ಮಕಾನ ಇವನ್ನ ಎರಡು ಹಾಕಿರಿ. ಹಾಕಿದಾದ್ಮೇಲೆ ಮುಂದಕ್ಕೆ ಏನು ಮಾಡ್ರಿ ಅಂತಂದ್ರೆ ಗರ್ರ ಅಂಥೇಳಿ ಅನ್ಸ್ಕೊಂಡು ಬರ್ರಿ. ತಿಳಿತಿರಲ್ಲ? ಇಷ್ಟ ನೀವು ಮಾಡಬೇಕಾಗಿರೋದು. ಒಂದ್ಸಲ ಅದ ಸಣ್ಣ ಆಗಲಿ, ಮತ್ತು ನೀವು ಮತ್ತೊಮ್ಮೆ ಅನ್ಸಕ್ರಿ. ಈಗ ಒಂದ್ಸಲ ಅದನ್ನು ಪುಡಿಗತ್ಲೆ ಮಾಡಿ ತೊಗೊಂಡು ಬಂದೇವಿ. ಇನ್ನು ಅದ್ರಾಗ ಉಳಿದಿರುವಂತಹ ಆ ಹುರ್ಗಡ್ಲೆ ಅದನ್ನು ಹಾಕ್ರಿ. ಮುಂದಕ್ಕೆ ಇದ್ರಾಗ ನಾವು ಆ ಡ್ರೈ ಫ್ರೂಟ್ಸನ್ನು ಏನೇನು ಮಾಡಿದ್ದೀವಲ್ಲ ಅವನ್ನೂ ಹಾಕೊಂಡು ಇಷ್ಟು ಹಾಕಿ ಚಂದಂಗೆ ಇನ್ನೊಮ್ಮೆ ನಾವು ಗಿರ್ರ ಅನ್ಸ್ಕೊಂಡ ಬರೋದೈತ್ರಿ. ಇಷ್ಟ ಇದು ಒಂದಿಟ್ಟ ಸಣ್ಣಾಗಿ ಪುಡಿಗತ್ಲೆ ಆಗ್ಬೇಕ್ರಿ, ಗೊತ್ತಾತ್ರಲ್ಲ? ನೀವು ಪೂರ್ತಿ ಸಣ್ಣ ಮಾಡ್ಕೋತ ಏನು ಕುಂದ್ರದಲ್ಲ, ನಿಮಗೆ ವಿಡಿಯೋದಾಗ ಎಟ್ಟು ಕಾಣತೈತಿರಲ್ಲ, ಇಟ್ಟು ಸಣ್ಣ ಆದ್ರೆ ಸಾಕು. ಈಗ ನಾವು ವಾಪಸ್ ಸಕ್ಕರೆ ಕಡೆ ಹೋಗಿದ್ದೆವು. ಪೂರ್ತಿ ಸಕ್ಕರೆ ಕರಿಗೈತಿ, ಅದ್ರಾಗ ದಾರ ಇರ್ತಾವ್ರಿ, ಆ ದಾರ ತೆಗೆದು ಹೋಗೋದು ಬಿಡ್ರಿ, ತಿಳಿತಿರಲ್ಲ? ಈ ಒಂದು ದಾರದ ಕಲ್ಸಕ್ರಿ ಅಥವಾ ಏನು ರಾಕ್ ಶುಗರ್ ಐತಿರಲ್ಲ, ಇದು ಭಾಳ ಒಳ್ಳೇದ್ರಿ. ಇದ್ರ ಹೆಲ್ತ್ ಬೆನಿಫಿಟ್ಸೂ ಅದಾವ್ರಿ. ಆಮೇಲೆ ಒಂದೊಂದು ಆಯುರ್ವೇದಿಕ್ ಮೆಡಿಸನ್ದಾಗೂ ಯೂಸ್ ಮಾಡ್ತಾರೆ ರೀ ಅದನ್ನು. ಆಮೇಲೆ ರೀ ಈಗ ಒಂದು ಬುಟ್ಟಿ ಒಳಗೆ ಅಥವಾ ಒಂದು ಪರಾತ್ನ್ಯಾಗ ಈಗೇನು ನೀವು ಗರ್ರ ಅನ್ಸ್ಕೊಂಡ್ ಬಂದಿದ್ರಲ್ಲ, ಆ ಎಲ್ಲ ಹಿಟ್ಟನ್ನು ತೊಗೊಂಬಂದ ಇದ್ರಾಗ ಹಾಕ್ರಿ. ನೋಡಿರಿ, ಈಗ ಅದ್ರಾಗ ನಾವು ಏನು ಸಕ್ಕರೆ ಕರಗಿಸಿದ್ದೀವಲ್ಲ ಅದನ್ನು ಹಾಕತ್ತಾ ಇದೀವಿ. ಸಕ್ಕರೆ ಸ್ವಲ್ಪ ಅಂಟಂಟ ಆದ್ರೆ ಸಾಕ್ರಿ, ಪಾಕ ಗೀಕ ಬರ್ಬೇಕಂತೇನಿಲ್ಲ. ಇದನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಒಂದು 10ರಿಂದ 15 ನಿಮಿಷ ಹಂಗೆ ಬಿಟ್ಟು ಬಿಡ್ರಿ ನೀವು. ಆಮೇಲೆ ಉಂಡೆ ಕಟ್ಟಾಕ ಸ್ಟಾರ್ಟ್ ಮಾಡಕ್ರಿ. ಬಿಸಿ ಬಿಸಿದಾಗ ಕಟ್ಬೇಕಂತೇನೂ ಇಲ್ರಿ. 10ರಿಂದ 15 ನಿಮಿಷ ಬಿಡ್ರಿ. ಬಿಟ್ಟಾದ ಮೇಲೆ ನೀವು ಅದನ್ನು ಈ ರೀತಿ ಮಿಕ್ಸ್ ಮಾಡ್ಕೋತ ಇರ್ರಿ. ಆಮೇಲೆ ಇದ್ರಾಗ ಒಂದೀಟ ತುಪ್ಪನ ಹಾಕಿ ನೀವು ಕಟ್ಟಕ್ಕೆ ಸ್ಟಾರ್ಟ್ ಮಾಡಿ. ಒಂದೀಟು ಹಿಂಗೆ ಉಂಡೆ ಕಟ್ಟುವಾಗ ಯಾವ್ದಾರ ಉಂಡೆ ಕಟ್ಟುವಾರ ಯಾಕೆ ಹಿಂಗೆ ಕೈಯಿಂದ ತಿಕ್ಕಿ ಕಟ್ಟಕ್ಕೆ ಚಾಲೂ ಮಾಡಿದ್ರಿ ಅಂತಂದ್ರೆ ಉಂಡೆ ಚಲೋತ್ನಂಗೇನ ಕುಂದಿರ್ತಾವ್ರಿ ಮತ್ತು ಮಸ್ತನು ಆಗ್ತಾವ. ಹಂಗಂಥೇಳಿ ಅವು ಕಲ್ಗತ್ಲೆ ಆಗ್ತಾವಂತ ಏನೂ ಆಗಂಗಿಲ್ಲ ರೀ, ಹಂಗೇನೂ ಆಗಂಗಿಲ್ಲ, ಚಲೋ ತಂಗಿನ ಉಳಿತಾವೆ. ಮುಂಜಾನೆ ನೀವು ಲೈಟಾಗಿ ನಾಷ್ಟ ಮಾಡಿ ಮ್ಯಾಲ ಒಂದು ಉಂಡೆ ಸ್ವಲ್ಪ ಹಾಲ ತಿಂದ್ರೆ ಭಾಳ ಒಳ್ಳೇದ್ರಿ. ಇಲ್ಲ ಈ ಉಂಡೆ ಅಷ್ಟೇ ಯಾವಾಗ ಬೇಕಂತಂತನಂದ್ರು ಅದು ಅಷ್ಟೇ ಒಳ್ಳೇದ್ರಿ. ಒಂದು ಹೆಲ್ದಿ ಆಗಿರುವಂತಹ ಮತ್ತು ಅತಿ ಸುಲಭವಾಗಿ ಮಾಡ್ಬೋದಂತಹ ದೇಹಕ್ಕೆ ಬಹಳಷ್ಟು ಫಾಯ್ದಾ ಅಥವಾ ಈ ಒಂದು ಏನಂತಾರ್ರಿ ಲಾಭಗಳನ್ನ ಕೊಡುವಂತಹ ಉಂಡೆ ಐತ್ರಿ. ಅದಕ್ಕೆ ನಾವು ನಿಮಗೆ ಹೇಳೋದು ಇಟ್ಟರಿ, ನಿಮಗೆ ಆರೋಗ್ಯಕ್ಕೆ ಬಹಳ ಒಳ್ಳೆಯದಾಗಿರುವಂತಹ ಹಲವಾರು ರೆಸಿಪಿಗಳನ್ನ ನಾವು ನಿಮಗೆ ತೋರಿಸ್ತೀವಿ ರೀ. ನೀವು ಅದ್ರಾಗ ನಿಮಗೆ ಯಾವ್ದು ಅನುಕೂಲ ಆಗ್ತೈತೆ ನೋಡಿ ಅವನ್ನ ಟ್ರೈ ಮಾಡಿರಿ ಅಂತ ಹೇಳ್ತೇವ್ರಿ. ಆಮೇಲೆ ನಿಮಗೆ ಬೇರೆ ಏನರ ಆರೋಗ್ಯದ ಸಮಸ್ಯೆಗಳಿದ್ದು ಅಂತಂದ್ರೆ ಬರೀ ನಮ್ಮ ವಿಡಿಯೋ ಮೇಲನ ನೀವು ಅದು ಕಡಿಮೆ ಆಕೈತಿ ಅಂತ್ರಿ ಅಂತ ಹೇಳಿ ನಾವು ಹೇಳಂಗಿಲ್ಲ ರೀ. ಅಷ್ಟೇ ನೀವು ಹೋಗಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಂತನೂ ನಾವು ನಿಮಗೆ ಹೇಳ್ತೇವೆ, ತಿಳಿತಿರಲ್ಲ? ಇನ್ನು ಈ ಉಂಡಿಯನ್ನು ಟ್ರೈ ಮಾಡಿರಿ, ನಿಮಗೆ ಒಳ್ಳೆಯದು ಅಂತ ಮತ್ತೊಮ್ಮೆ ಹೇಳ್ತಾ, ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿರಿ ಅಂತಲೂ ಕೇಳ್ಕೊತೀವಿ. ಮತ್ತು ಉಂಡಿ ಒಳಗೆ ಯಾವ ರೀತಿ ಐತಿ ಅಂತ ಹೇಳಿ ನೀವು ನೋಡತ್ತೀರಿ, ಏನಂತೀರಿ? ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ, ಮರ್ಯಾಕೆ ಹೋಗಬೇಡ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.